Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri, welcome to my channel Gayu's Glitz. ತುಂಬ ದಿನ ಆಯಿತು. ಹಾಗೆ ಇನ್ನು ನೆಕ್ಸ್ಟ್ ಹಬ್ಬ ಅಂದರೆ ದಸರಾ. ದಸರಾ ತನಕ ವೆಯ್ಟ್ ಮಾಡಿ ಲಾಸ್ಟ್ ಮಿನಿಟಿಗೆ ನಾನು ಹೇಳೋದಕ್ಕಿಂತ ಸ್ಟಾಕ್ ಹಬ್ಬದ ದಿನ, ಗಣಪತಿ ಹಬ್ಬದ ದಿನನೇ ನಮಗೆ ಸ್ಟಾಕ್ ಬಂದಿದೆ. ಸೊ ಇವತ್ತೇ ತೋರಿಸ್ಬೇಡ. ಗಣಪತಿನ ವಿಸರ್ಜನೆ ಮಾಡಿ ಬಂದ್ವಿ, ಬಟ್ ಇದನ್ನ ಲೇಟ್ ಮಾಡಿದೆ. ಯಾಕಂದರೆ ನಮ್ಮ ಒಂದು ರೂರಲ್ ಪೋಸ್ಟ್ ಆಫೀಸಲ್ಲಿ ಒಂದು ದಿನಕ್ಕೆ ಮೂವತ್ತು ಪಾರ್ಸೆಲ್ ಮಾತ್ರ ಕಳಿಸ್ತಾರೆ. ಸೊ ಹೀಗಿರುವಾಗ ನಾನೇನಾಗುತ್ತೆ, ಒಂದು ಐನೂರು ಪಾರ್ಸೆಲ್ ಕಳಿಸೋ ಅಷ್ಟರಲ್ಲಿ ಅದು ಎಷ್ಟು ದಿನ ಆಗುತ್ತೋ ಏನೋ ಹಂಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನನ್ನ ಒಂದು ಅನಿಸಿಕೆ ಏನಿತ್ತು ಅಂದರೆ, ಇವತ್ತೇ ಶೂಟ್ ಮಾಡೋಣ, ನಾಳೆ ಹಾಕ್ಬೇಡ, ದಸರಾಗ್ ಬೇಕೋ ದೀಪಾವಳಿಗೆ ಬೇಕೋ ಅಥವಾ ಪಿತೃಪಕ್ಷ ಅಂತ ಹೇಳಿ ಎಲ್ಲ ಹಿರಿಯರನ್ನ ಪೂಜೆ ಮಾಡೋರು ಇರ್ತೀರ, ಅದಕ್ಕೆ ಬೇಕಾಗುತ್ತೋ ಏನಕ್ಕೆ ನಿಮ್ಮ ಅನಿಸಿಕೆ ನಿಮ್ಗೆ ಬೇಕಾದ್ರೆ ತಗೋತೀರಾ ಅಂತ ಹೇಳಿ ತುಂಬಾ ನೀವು ಇಷ್ಟಪಡುವಂಥ ಬಾಟಿಕ್ ಸೀರೆಗಳು ಸಿ ಸೂಪರ್ ಕಲರ್ ಕಲೆಕ್ಷನ್ಸ್ ಅಲ್ಲಿ ಬಂದಿದೆ. ಹಾಗೆ ನಾನು ಕೂಡ ಒಂದು ಲಾಸ್ಟ್ ಟೈಮ್ ಒಂದು ತಗೊಂಡೆ ವಾರ್ಲಿಯಲ್ಲಿ, ನೋಡ್ಬೋದು ಮಧುಬಾನಿ ಪ್ರಿಂಟ್, ವಾರ್ಲಿ ಅನ್ನಂಗಿಲ್ಲ ನಾನು, ಮಧುಬಾನಿ ಪ್ರಿಂಟ್ ಅಲ್ಲಿ ನೋಡ್ಬೋದು ಗ್ರೇ ಕಾಂಬಿನೇಷನ್. ಇದರಲ್ಲಿ ಮೆರೂನ್ ಮತ್ತೆ ಗ್ರೀನ್ ಪ್ರಿಂಟ್ಸ್ ಇದೆ. ನಾನು ಮರೂನ್ ಬ್ಲೌಸ್ ಹಾಕಿದ್ದೀನಿ, ನೀವು ಮಿಕ್ಸ್ ಮ್ಯಾಚ್. ಇದ್ರಲ್ಲಿ ಬ್ಲೌಸ್ ತುಂಬಾ ಬ್ಯೂಟಿಫುಲ್ ಆಗಿ ಬ್ಲೌಸ್ ಕೂಡ ಬಂದಿತ್ತು, ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಅಲ್ಲಿ ತನಕ ವೆಯ್ಟ್ ಮಾಡೋಕ್ಕೂ ನನ್ಗಾಗ್ಲ, ತೋರಿಸ್ಬೇಡ ಅಂತೇಳಿ ನಾನು ಉಟ್ಕೊಂಡಿದ್ದೀನಿ. ಗ್ರೇ ಕಲರ್ ಇದು ವಾರ್ಲಿಯಲ್ಲಿ, ಮಧುಬಾನಿ ಮಧುಬಾನಿಯಲ್ಲಿ ಗ್ರೇ ಕಲರ್ saree ಇದು. ತುಂಬಾ ಬ್ಯೂಟಿಫುಲ್ ಅಂದ್ರೆ ಬ್ಯೂಟಿಫುಲ್ ಆಗಿದೆ. ಸೊ ಇದ್ರಲ್ಲಿ ಕೂಡ ಕೆಲವೊಂದು ಕಲರ್ಸ್ ಇದೆ, ನೀವು ಬೇಕಿದ್ರೆ ತಗೊಳ್ಳಿ. ಬಟ್ ಇವತ್ತಿನ ಏನೇನು ಕಲೆಕ್ಷನ್ಸ್ ಇದೆ ಅಂತ ಎಲ್ಲದನ್ನು ನಾನು ಇವಾಗ ತೋರಿಸ್ತೀನಿ ಒನ್ ಬೈ ಒನ್. ಬನ್ನಿ ನೋಡೋಣ. ಇಷ್ಟ ಆಗಿದ್ರೆ ಪ್ಲೀಸ್ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಹಾಗೇನೆ ಅಮೌಂಟ್ ನನ್ನ ಕೇಳಿದ ಮೇಲೆನೆ ಅಮೌಂಟ್ ಹಾಕಿ. ನೀವು ಹಾಕಿದ್ಮೇಲೆ ದಯವಿಟ್ಟು ಅಮೌಂಟ್ ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ಅಡ್ರೆಸ್ ಹಾಕಿ. ನಾವು ಏನು ಮಾಡ್ತೀವಿ, ಅಮೌಂಟ್ ಹಾಕಿರ್ತೀರ, ಅಡ್ರೆಸ್ ಕೊಟ್ಟಿರಲ್ಲ, ಸೈಡಿಗೆ ಎತ್ತಿಡ್ತೀವಿ. ಅದು ಎಷ್ಟೋ ದಿನಕ್ಕೆ ನೀವು ಅಡ್ರೆಸ್ ಕೊಡ್ತೀರಾ, ಅದು ತೊಂದರೆ ಆಗ್ಬಿಡುತ್ತೆ. ಇಷ್ಟು ಮಾತ್ರ ಸಹಕಾರ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಯಾವ ನಂಬರ್ಗೆ ಗೂಗಲ್ ಪೇ ಫೋನ್ಪೇ ಮಾಡಿ ಅಂತ ಹೇಳ್ತೀನೋ ಆ ನಂಬರ್ಗೆ ನೀವು ಗೂಗಲ್ ಪೇ ಫೋನ್ಪೇ ಅಮೌಂಟ್ನ ಮಾಡಿ. Thank you. ಹಾಗೆ ನಮ್ಮ ಜೂಟ್ ಆ್ಯಂಡ್ ಸಿಲ್ಕ್ ಎರಡರಲ್ಲೂ ಮಸ್ಟರ್ಡ್ ಮೋಸ್ಟ್ ಫೇವ್ರೆಟ್ ಎಲ್ಲರಿಗೂ. ಈ mustard colour jute batik saree ಇದು. ಇದು ಸೆರಗು ನಾನು ತೋರಿಸ್ತಾ ಇರೋದು. ಒಳಗಡೆ ಸೀರೆ ಈ ತರ ಬರುತ್ತೆ. ಜೂಟ್ ಬಾಟಿಕ್ ಸೀರೆಯಲ್ಲಿ ಮಸ್ಟರ್ಡ್ ಕಲರ್ ಇದು. ಆ, ನೆನ್ಪಿಟ್ಕೊಳ್ಳಿ, ಜೂಟ್ saree ಇದು. ಆಕ್ಚುಲಿ ಜೂಟ್ ಬಾಟಿಕ್ ಅಂತ ತಕ್ಷಣ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು ನಿಮ್ಗೆ. ಇದು ಮೊದ್ಲಿಂದನೂ ಅಷ್ಟೇ, ಅವರು ಪಾಪ ಜೂಟ್ ಬಾಟಿಕ್ ಅಂತ ಹೇಳ್ತಾರೆ. ನನಗೆ ಇದು ಬಟ್ಟೆ ಮುಟ್ದಾಗ ಅನ್ಸೋದು ಲೆನೆನ್ ಕಾಟನ್ ಅಂತ ಅನ್ಸುತ್ತೆ ಇದು. ಯಾಕಂದ್ರೆ ಅಷ್ಟು ಸಾಫ್ಟ್ ಆಗಿರೋದ್ರಿಂದ ಇದು ಲೆನೆನ್ ಮಟೀರಿಯಲ್ ಆಕ್ಚುಲಿ. ಅವ್ರು ಅದನ್ನ ಜೂಟ್ ಜೂಟ್ ಅಂತ ಹೇಳ್ತಾರೆ. ಅವ್ರು ಅವರು ತುಂಬಾನೇ ಅನಕ್ಷರಸ್ಥರು ನಿಜವಾಗ್ಲೂ. ಪಾಪ ಅವ್ರಿಗೆ ಏನು ಅಂತ ಹೇಳಕ್ ಬರಲ್ಲ. ನಾನೇ ಅದಕ್ಕೊಂದೊಂದು ಹೆಸರು ಇಟ್ಕೊಂಡ್ಬಿಟ್ಟಿದ್ದೀನಿ, line batik, jute batik, line saree ಅಂತ ಹೇಳಿ ನಾನೇ ಇಟ್ಕೊಂಡ್ಬಿಟ್ಟಿದ್ದೀನಿ ಅಷ್ಟೇನೆ. ಇದು ಆ ಮಸ್ಟರ್ಡ್ ಅಲ್ಲಿ ಜೂಟ್ ಬಾಟಿಕ್ saree. ಸ್ವಲ್ಪ ನೋಡಿ ಎಷ್ಟಿದೆ ಈ ಲೆನನ್ ಸಾರೀಸ್ ಅಲ್ಲಿ, ಬಾಟಿಕ್ ಲೆನನ್ ಸಾರೀಸ್ ಅಂದ್ರೆ ಜೂಟ್ ಬಾಟಿಕ್ ಸಾರೀಸ್ ಅಲ್ಲಿ ಎಷ್ಟು ಕಳ್ಸಿದಾರೆ. ಯಾಕಂದ್ರೆ ನಾನು ಹೇಳಿದೆ ತುಂಬಾ ಜನ ಇಷ್ಟಪಡ್ತಿದ್ದಾರೆ ಇದು ಕಳ್ಸಿ ಅಂತ. ಧಾರಾಳವಾಗಿ ಆರ್ಡರ್ ಮಾಡಿ. ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ, ಎಷ್ಟು ಸೀರೆ ಕಳ್ಸಿದ್ದಾರೆ ಅಂತ ನೋಡಿ. ಧಾರಾಳವಾಗಿ ಆರ್ಡರ್ ಮಾಡಿ. ಹಾಗೆ ಮೋಸ್ಟ್ ಮೂವಿಂಗ್ ಅಲ್ಲಿ ಈ ಮರೂನ್ ಬಾಟಿಕ್ saree ಕೂಡ ತುಂಬಾ ಜನ ಆಸೆ ಪಟ್ಟು ತಗೊಂಡ್ರು ಈಗ ಪೂಜೆಗೆ. ಹಾಗೆ ತುಂಬಾ ಜನ ಪ್ರೀ ಆರ್ಡರ್ ಕೊಟ್ಟಿದ್ದಾರೆ ಮರೂನ್ ಬಾಟಿಕ್ saree ಬೇಕು ಅಂತ. ನೋಡಿ ಮರೂನ್ ಕಲರ್ ನೆನ್ಪಿಟ್ಕೊಳ್ಳಿ, ಇದರಲ್ಲಿ ಸ್ವಲ್ಪ ಮಜೆಂಟಾ ಕಲರ್ ಬರುತ್ತೆ, ಕನ್ಫ್ಯೂಷನ್ ಆಗಬೇಡಿ. ಮರೂನ್ ಕಲರ್ ಬಾಟಿಕ್ ಸಾರಿ ಇದು, ಜೂಟ್ ಬಾಟಿಕ್, ಲಿನನ್ ಬಾಟಿಕ್. ಆ ಮರೂನ್ ಜೂಟ್ ಬಾಟಿಕ್ ಅಲ್ಲಿ ಎಷ್ಟು ಸಾರೀಸ್ ಇದೆ ನೋಡಿ. ನೋಡಿ, ಇದಿಷ್ಟು ಮರೂನ್ ಅಲ್ಲಿ. ಹಾಗೆ ಪರ್ಪಲ್ ಅನ್ಲಾ, ಮಜೆಂಟಾ ಅನ್ಲಾ, ಮಜೆಂಟಾ ಕಲರೇ ಇದು. ಸ್ವಲ್ಪ ನೋಡಿ, ಮಜೆಂಟಾ ಕಲರೇ. ಮಜೆಂಟಾ ಕಲರ್ ಅಲ್ಲಿ jute batik, that is linen batik saree. Beautiful ಅಲ್ವಾ? <laughs> ಎಲ್ರಿಗೂ ಇಷ್ಟ ಆಗತ್ತೆ ಈ ಕಲರ್ಸು. ಅದು ಜೂಟ್ ಬಾಟಿಕ್ ಕಲರ್ಸ್ ಮತ್ತೆ ಬ್ರೈಟ್ ಕಲರ್ಸ್ ಮಾಡ್ತಾರೆ. ಅದು ನಂಗೆ ತುಂಬಾ ಸಿಲ್ಕ್ ಬಾಟಿಕ್ಗಿಂತ ಜೂಟ್ ಬಾಟಿಕ್ ಕಲರ್ಸ್ ಬಹಳ ಬ್ರೈಟ್ ಇರುತ್ತೆ. ನೋಡಿ ಎಷ್ಟು ಪ್ರೆಟ್ಟಿ ಕಲರ್ ಅಲ್ವಾ? ತುಂಬಾ ಜನ ಕೇಳಿದಿದೆ, ತುಂಬಾ ಜನ ನನ್ನ ಮೇಲೆ ಕೋಪ ಮಾಡ್ಕೊಂಡಿದೆ, ತುಂಬಾ ಜನ ಬೇಜಾರ್ ಮಾಡ್ಕೊಂಡು ದುಡ್ಡು ವಾಪಸ್ ಹಾಕ್ ಹಾಕಿಸ್ಕೊಂಡಂತ ಒಂದು ಸಂದರ್ಭನೂ ಇದೆ. ಏನಕ್ಕೆ ಅಂದ್ರೆ ಈ ರೆಡ್ ಜೂಟ್ ಬಾಟಿಕ್ ಸಾರಿ ಸಿಕ್ಕಿಲ್ಲ ಅಂತ. ನೋಡಿ ಮತ್ತೆ ಸ್ಟಾಕ್ ಅಲ್ಲಿ ಇದೆ ರೆಡ್ ಜೂಟ್ ಬಾಟಿಕ್ ಸಾರಿ. ಇದ್ರಲ್ಲಿ ಎಷ್ಟು ಪೀಸ್ ಕಳ್ಸಿದಾರಂತ ನೀವೇ ನೋಡಿ ಒಂದ್ಸಲ. ಇದಿಷ್ಟು ರೆಡ್ ಜೂಟ್ ಬಾಟಿಕ್ ಸಾರಿ. ನಂಗೊತ್ತಿಲ್ಲ, ಜಗಳ ಹಚ್ಚೋ ಕೆಲಸ ಅಂತ ಅನ್ಕೋತೀನಿ. ಕಲರ್ಸ್ ನೋಡಿ ಹೇಗಿದೆ ಅಂತ ಅಲ್ವಾ? ನಾನು ಅವರಿಗೆ ಹೇಳಿದೆ ಪ್ರೆಟಿ ಕಲರ್ಸ್ ಬೇಕಷ್ಟೇ, ನನಗೆ ಹೇಳಕ್ಕೆ ಗೊತ್ತಾಗ್ತಿಲ್ಲ ನಿಮಗೆ ಹೆಂಗ್ ಹೇಳ್ಬೇಕು ಅಂತ ಹೇಳಿ ಅಂತ. ನೋಡಿ purple colour, purple colour jute ಅಥವಾ linen batik saree, super colour ಅಲ್ವಾ ಇದು? Purple colour, purple colour saree ಇದು. ಇದರಲ್ಲಿ ಎಷ್ಟು ಪೀಸ್ ಇದೆ ತೋರಿಸ್ತೀನಿ ಒಂದ್ ನಿಮಿಷ. ಇಲ್ಲಿ ನೋಡಿ, ಇನ್ನ ಎಷ್ಟಿದೆ ಗೊತ್ತಾ? ಇಷ್ಟು ಸೀರೆ ಕಳ್ಸಿದ್ದಾರೆ ಪರ್ಪಲ್ ಅಲ್ಲಿ. ಹಾಗೆ ನಮ್ಮ ಜೂಟ್ ಬಾಟಿಕ್ ಅಲ್ಲಿ ಮೋಸ್ಟ್ ಮೂವಿಂಗ್ ರಾಮ ಗ್ರೀನ್. ಎಷ್ಟು ಜನ ಬೇಜಾರಾಗಿದ್ರಿ ಲಾಸ್ಟ್ ಟೈಮ್, ನನಗೆ ಬೇಕು ಬೇಕು ಮೇಡಮ್, ನಾನು ಆರ್ಡರ್ ಹಾಕಿದ್ ಒಂದು ನನಗೆ ಬಂದೇ ಇಲ್ಲ ಅಂತ. ಇದು ನೋಡಿ ರಾಮ ಗ್ರೀನ್, ನಮ್ಮ ಲೆನಿನ್ ಬಾಟಿಕ್ ಪ್ರಿಂಟ್ ಸಾರಿ ಒಳಗೆ ಇದು ರಾಮ ಗ್ರೀನ್. ಅದರಲ್ಲಿ ಇಷ್ಟು ಕಲರ್ಸ್ ಇದೆ, ಈಗಲೇ ಆರ್ಡರ್ ಮಾಡಿ. ಪಿಂಕ್ ಅಲ್ಲೇ ಡಾರ್ಕ್ ಪಿಂಕ್ ನೋಡಿ, ಡಾರ್ಕ್ ಪಿಂಕ್ ಸಾರಿ ಇದು, ಲೆನಿನ್ ಸಾರಿ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ. ಇಷ್ಟು ಸೀರೆ ಇದೆ ಡಾರ್ಕ್ ಪಿಂಕ್ ಅಲ್ಲಿ, ಈಗಲೇ ಬೇಕಿದ್ರೆ ಆರ್ಡರ್ ಮಾಡಿ. ಹಾಗೆ ಸ್ಕೈ ಬ್ಲೂ ಅಲ್ಲಿ ಸಿಕ್ಕಾಪಟ್ಟೆ ಲಾಸ್ಟ್ ಟೈಮ್ ಕಳ್ಸಿದ್ರು, ಇನ್ನ ಮೂರ್ ಪೀಸ್ ಬಾಕಿ ಇದೆ. ಇದು sky blue linen batik saree. ಹಾಗೆ ನಿಮ್ಮೆಲ್ಲರ ಫೇವ್ರೆಟ್, ನನ್ನ ಫೇವ್ರೆಟ್, ಮೊದಲನೇ ಬಾರಿಗೆ ನಾನು ಬಾಟಿಕ್ ಸೀರೆ ಉಟ್ಕೊಂಡಿದ್ದು ಅಂದ್ರೆ ಈ ಎಲ್ಲೋದು. ಆ ಫೋಟೋನ ಇವತ್ತಿಗೂ ನನಗೆ ಕಳ್ಸಿ ಕೇಳ್ತೀರಾ, ಈ ಸೀರೆ ಇದ್ರೆ ಕಳ್ಸಿ ಮೇಡಮ್ ಅಂತ. ಇದೇ ಲೆನನ್ ಬಾಟಿಕ್ ಸಾರಿ ನಾನು ಉಟ್ಕೊಂಡಿದ್ದು, ಇದು ಯೆಲ್ಲೋ ಕಲರು. ಇದರಲ್ಲಿ ಎಷ್ಟು ಕಳ್ಸಿದ್ದಾರೆ ಅಂತ ತೋರಿಸ್ತೀನಿ ನಾನು ನಿಮ್ಗೆ ಒಂದ್ ನಿಮಿಷ. ಧಾರಾಳವಾಗಿ ಆರ್ಡರ್ ಮಾಡಿ ನೋಡಿ ಎಷ್ಟು ಕಳ್ಸಿದ್ದಾರೆ ಅಂತ. ನೋಡಿ, ನನ್ಗೂ ಎತ್ತಕ್ಕಾಗ್ತಲ್ಲ ಅಷ್ಟು ಲೆನಿನ್ ಬಾಟಿಕ್ ಸಾರೀಸ್ ಕಳ್ಸಿದ್ದಾರೆ ಯೆಲ್ಲೋ ಕಲರ್. ಹಾಗೆ ಫಸ್ಟ್ ಟೈಮ್ ನಮ್ಗೆ ಒಂದ್ ರೀತಿ ಆರೆಂಜ್ ಅನ್ಬೇಕಾ ನೋಡಿ, ಇದು ಈ ಕಲರ್ ಸಾರಿ ಸಖತ್ ಬ್ರೈಟ್ ಆಗಿದೆ, ತುಂಬಾ ಚೆನ್ನಾಗಿದೆ ಕಲರ್ ಇದು. ನಾನಿದು ಪಕ್ಕಾ ಒಂದ್ ಇಟ್ಕೊಂತೀನಿ ಇದ್ರಲ್ಲಿ. ನೋಡ್ಬೋದು ಎಷ್ಟು ಬ್ರೈಟ್ ಆಗಿದೆ ಕಲರ್ ಅಂತ. ಲೆನನ್ ಬಾಟಿಕ್ ಸಾರಿಯಲ್ಲಿ ಇದು ಆರೆಂಜ್ ಅಂತಾನೆ, ಆರೆಂಜ್ ಅಂತ ಇಟ್ಕೊಳ್ಳೋಣ. ಇದನ್ನ ನೀವು ಯಾವ ರೀತಿ ಆರೆಂಜ್ ಅಂತ ಕರಿತಾರೆ, ತುಂಬಾ ಬ್ರೈಟ್, ಕಣ್ಣಿಗೆ ರಾಚೋ ಅಂತ ಆರೆಂಜ್ ಅಲ್ಲ ಇದು, ತುಂಬಾ ಚೆನ್ನಾಗಿದೆ, ಪ್ಲೆಸೆಂಟ್ ಆಗಿದೆ. ಅದರಲ್ಲಿ ಇಷ್ಟೇ ಸೀರೆ ಕಳ್ಸಿರೋದು, ಯಾರಿಗ್ ಸಿಗುತ್ತೆ ನೋಡೋಣ.
ಇದು magenta colour, actually dark pink ಅನ್ನಲ್ಲ, ಇದು ಮೆಜೆಂಟಾ ಕಲರು. ನಾನು ಆವಾಗಲೇ ತೋರಿಸಿದ್ದು ವೈನ್ ಕಲರ್ ಸಾರಿ ಅದು. ಇದರಲ್ಲೇ ಇನ್ನೂ ಡಾರ್ಕ್ ಇತ್ತಲ್ಲ, ಅದು ವೈನ್ ಸಾರಿ. ಇದು ಮೆಜೆಂಟಾ ಕಲರ್ ಸಾರಿ. ಇದರಲ್ಲೂ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ, ನಿಮ್ಗೆ ಎಷ್ಟು ಬೇಕು ತಗೊಳ್ಳಿ. ಹಾಗೆ ಪ್ಲೆಸೆಂಟ್ ಪಿಂಕ್ ಎಲ್ರಿಗೂ ಇಷ್ಟ ಅಲ್ವಾ? ಪಿಂಕ್ ಅಂದ್ರೆ ಒಂದು ತುಂಬಾ ಅದು ಅಷ್ಟೇ, ಎಲ್ಲ ಕಲರ್ಸ್ ಹೇಗಿದೆ ಅಂದ್ರೆ ಕಣ್ಣಿಗೆ ರಾಚದೆ ರಾಚತೆ, ಹೊರಗಡೆ ಹೇಗಪ್ಪ ಉಟ್ಕೊಳ್ಳೋ ಅನ್ನೋದೇನಲ್ಲ, ತುಂಬಾ ಪ್ಲೆಸೆಂಟ್ ಆಗಿದೆ ಕಲರ್ಸ್ ಮಾತ್ರ. ಇದು ಪಿಂಕ್ ಕಲರ್ ಸಾರಿ. ಆಲ್ರೆಡಿ ನನ್ನ ಕ್ಲೋಸ್ ಸರ್ಕಲ್ ಅಲ್ಲಿ ಅಂದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಇದು ಬಂದ್ರೆ ಎತ್ತಿಡು ಅಂತ ಎಷ್ಟೊಂದು ಜನ ಪ್ರೀ ಆರ್ಡರ್ ಹಾಕಿದ್ದಾರೆ. ಬಟ್ ಈ ಸಲ ಯಾರಿಗೂ ವಾಟ್ಸಪ್ ಅಲ್ಲಿ ಸ್ಟೇಟಸ್ ಅಲ್ಲಿ ಎಲ್ಲೂ ಹಾಕಿಲ್ಲ, ಡೈರೆಕ್ಟ್ ಆಗಿ ನಾನು ವಿಡಿಯೋ ಮಾಡ್ತಾ ಇದೀನಿ. ನಿಮ್ಗೆಲ್ಲರಿಗೂ ಕೊಟ್ಟ ಮೇಲೆ ಇನ್ನು ಬೇರೆಯವ್ರಿಗೆ ಕೊಡೋದು ಅಂತ ಡಿಸೈಡ್ ಆಗ್ಬಿಟ್ಟಿದೆ ಈ ಸಲ. ನೋಡಿ, ಈ ಪಿಂಕ್ ಅಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್, ಸಿಕ್ಕಾಪಟ್ಟೆ ಸೀರೆ ಕಳ್ಸಿದೆ. ನಿಮಗೆ ಯಾವ್ದು ಬೇಕೋ, ಯಾವ ಕಲರ್ ಬೇಕೋ ಆರ್ಡರ್ ಮಾಡಿ. ತುಂಬಾ ಜನ ನನ್ನ ಅಮ್ಮನಿಗೆ ಬೇಕು ಮ್ಯಾಮ್ ಪ್ಲೀಸ್ ಕಳ್ಸ್ಕೊಡಿ, ನೆಕ್ಸ್ಟ್ ಟೈಮ್ ಕಳ್ಸಿ ಅಂತೆಲ್ಲ ಪಾಪ ಪ್ರೀ ಆರ್ಡರ್ ಹಾಕಿದ್ರಿ, ಅವ್ರಿಗೂ ಕೂಡ ಕಳ್ಸ್ಕೊಡ್ತೀನಿ ಯಾವ್ದು ಬೇಕು ನೋಡಿ. ಹಾಗೆ ಎವರ್ ಗ್ರೀನ್ ಅಂತಾನೆ ಹೇಳ್ಬೋದು ನಮ್ದು navy blue jute batik saree. Evergreen ಅಂದ್ರೆ ಎವರ್ ಗ್ರೀನ್ ಇದು ನೋಡಿ, ಸೂಪರ್ ಕಲರ್, ಎಷ್ಟ್ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ಯಾರು ಉಟ್ರು ಚೆನ್ನಾಗಿ ಕಾಣಿಸುತ್ತೆ. ಇದ್ರಲ್ಲಿ ಒಂದಷ್ಟು ಕಲೆಕ್ಷನ್ಸ್ ಸೀರೆ ಕಳ್ಸಿದ್ದಾರೆ, ನೋಡೋಣ. ನೋಡಿ, ಇಷ್ಟು ಸೀರೆ ಇದೆ ಇದರಲ್ಲಿ. ಹಾಗೆ ಸಿಲ್ಕ್ ಬಾಟಿಕ್ ನಿಮ್ಮೆಲ್ಲರ ಫೇವ್ರೆಟ್, ಎಷ್ಟು ಜನ ಸಿಲ್ಕ್ ಸಾರಿ ಕೇಳ್ತಾ ಇದ್ದೀರಾ. ಹಾಗೆ ಸಿಲ್ಕ್ ಬಾಟಿಕ್ ಅಲ್ಲಿ ನೋಡ್ಬೋದು, ಆ, ಇದು ಮೆಜೆಂಟಾ ಕಲರ್ ಸಿಲ್ಕ್ ಬಾಟಿಕ್. ಒಂದ್ ಸೀರೆ ತೆಗೆದು ತೋರಿಸ್ತೀನಿ ನಾನು. ಸುಮಾರು ಸಲ ನೋಡಿದಿರಾ, ತುಂಬಾ ಆರ್ಡರ್ಸ್ ಮಾಡಿ ತಗೊಂಡಿದ್ದೀರಾ ಕೂಡ. ನೋಡಿ, ಈ ತರ ಬರುತ್ತೆ. ಇದರಲ್ಲಿ ಚೆಕ್ಸ್ ಕೂಡ ಬರುತ್ತೆ ಒಂದು ನೋಡಿ, ಈ ತರ ಚೆಕ್ಸ್ ಬರುತ್ತೆ. ಸಿಲ್ಕ್ ಬಾಟಿಕ್ ಕಲರ್ ಸೀರೆ, ಅದರಲ್ಲಿ ಇದು ಮೆಜೆಂಟಾ ಕಲರ್. ಇದ್ರಲ್ಲಿ ಸಿಕ್ಕಾಬಟ್ಟೆ ಸೀರೆ ಇದೆ, ನಿಮಗೆ ಎಷ್ಟು ಬೇಕಾದ್ರೂ ಕೊಡ್ತೀನಿ. ಈ ಕಲರ್ ಅಲ್ಲಿ ಮಾತ್ರ ಮೆಜೆಂಟಲ್ಲಿ ಸಿಕ್ಕಾಬಟ್ಟೆ ಕಳ್ಸ್ಬಿಟ್ಟಿದ್ದಾರೆ. ನಿಮ್ಗೆ ಎಷ್ಟು ಬೇಕೋ ಈಗಲೇ ಆರ್ಡರ್ ಮಾಡಿ ಕಳ್ಸ್ಕೊಡ್ತೀನಿ. ಹಾಗೆ ಅದೇ ಸಿಲ್ಕ್ ಅಲ್ಲಿ ಚೆಕ್ಸ್ ಬಂದಿರುವಂತದಲ್ಲಿ ನೇವಿ ಬ್ಲೂ ಸಿಲ್ಕ್ ಸಾರಿ ನೋಡಿ ಎಷ್ಟು ಪ್ರಿಟಿ ಇದೆ ಅಂತ ನೋಡಿ. ಬ್ಯೂಟಿಫುಲ್ ಸಿಲ್ಕ್ ಸಾರಿ, ಇದರಲ್ಲಿ ಚೆಕ್ಸ್ ಬಾಟಿಕ್ಸ್ ಪ್ರಿಂಟ್ ಇರುವಂತ ಸಾರಿ, ಸಿಲ್ಕ್ ಸಾರಿ. ಒಂದಿಷ್ಟು ಕಲರ್ಸ್ ಇದೆ ನೋಡಿ. ಹಾಗೆ ಆ ಮರೂನ್ ಅಂತ, ಡಾರ್ಕ್ ಮರೂನ್ ಅಲ್ಲ, ಒಂದ್ ಲೈಟ್ ಮರೂನ್ ಅಂತ ಹೇಳ್ಬೋದು. ಸಖತ್ ಪ್ರಿಟಿ ಆಗಿದೆ ಕಲರ್. ಇದು ನಾನು ಕಲರ್ ಡಿಸ್ಕ್ರೈಬ್ ಮಾಡಕ್ಕೆ ಬರ್ತಾ ಇಲ್ಲ ನನ್ಗೆ. ನಮ್ಮ ಮೇಡಮ್ ಕೂಡ ಹೇಳಿದ್ರು ಕಾಲ್ ಮಾಡಿ, ಅದೇನ್ ಕಲರ್ಸ್ ಅಂತ ಹೇಳ್ತಿದ್ಯಾ ನೀನು ಅಂತ. ನೋಡಿ, ನಾನು ಹೆಂಗಂತ ಡಿಸ್ಕ್ರೈಬ್ ಮಾಡ್ಲಿ ಇದು ಯಾವ ಕಲರ್ ಅಂತ. ಮರೂನ್ ಅಂತ ಹೇಳಿದ್ರೆ ಡಾರ್ಕ್ ಮರೂನ್ ಅಲ್ಲ, ರೆಡ್ ಅಂತ ಹೇಳೋಣ ಅಂದ್ರೆ ಲೈಟ್ ರೆಡ್ ಅಲ್ಲ, ಇದು in between maroon and red. ಈ ಕದು ಸಖತ್ತು ಚೆನ್ನಾಗಿದೆ. ಇದಕ್ಕೆ ಬ್ಲೌಸ್ ಕೂಡ ತುಂಬಾ ಪ್ರಿಟಿ ಆಗಿದೆ. ಹೌದು, ಒಂದು ಬ್ಲೌಸ್ ತೋರಿಸ್ತೀನಿ ನಿಮ್ಗೆ. ಯಾವಾಗ್ಲೂ ಅಷ್ಟೇ ಒಂದ್ಸಲನೂ ಬ್ಲೌಸ್ ತೋರಿಸಿಲ್ಲ, ಒಂದ್ ತೋರಿಸ್ಬಿಡ್ತೀನಿ ನೋಡಿ. ಇಲ್ಲಿ ನೋಡಿ, ಎರಡು ಕಡೆ ಬಾರ್ಡರ್ ಬಂದಿದೆ, ಹಾಗೆ ಪ್ಲೇನ್ ಚೆಕ್ಸ್ ಬಂದಿದೆ, ಚೆಕ್ಸ್ ಬಂದಿದೆ ಸೀರೆಯಲ್ಲಿ, ಬಾರ್ಡರ್ ಬಂದಿದೆ. ಎಲ್ಲಾ ಸೀರೆಗೂ ಬ್ಲೌಸ್ ಬಂದಿದೆ, ವಿತ್ ಬ್ಲೌಸ್ ಸೀರೆ ಇದು. ತುಂಬಾ ಉದ್ದ ಸೀರೆಗಳು, ತುಂಬಾ ಚೆನ್ನಾಗಿದೆ. ಆ ಬ್ಲೌಸ್ ಮಾತ್ರ ಸೂಪರ್ ಕಾಂಬಿನೇಷನ್, ಒಂದೊಂದು ಮೀಟರ್ ಬ್ಲೌಸ್ ಕೊಟ್ಟಿರ್ತಾರೆ, ಧಾರಾಳವಾಗಿ ನೇಯ್ದಿದ್ದಾರೆ, ಅದು ಖುಷಿ ಆಗೋದು. ಈ ರೆಡ್ ಮರೂನು ಈ ಇನ್ ಬಿಟ್ವೀನ್ ಈ ಸೀರೆಯಲ್ಲಿ ಇಷ್ಟು ಪೀಸ್ ಕಳ್ಸಿದ್ದಾರೆ ನೋಡಿ. ಹಾಗೆ ಇನ್ನೊಂದು the most ಪ್ರಿಟಿಯೆಸ್ಟ್ ಸಾರಿ, ಕನಕಾಂಬ್ರ ಕಲರ್. ಇದಕ್ಕೇನ್ ಅನ್ಬೇಕು, ಆರೆಂಜ್ ಅಲ್ಲ, ಆರೆಂಜ್ ಅಂತೂ ಅಲ್ಲ, ಒಂದು ಕನಕಾಂಬರ ಕಲರ್ ಇದು. ನೋಡಿ ಎಷ್ಟು ಬ್ಯೂಟಿಫುಲ್ ಕಲರ್ ಅಲ್ಲ. ಪಕ್ಕ ಇದ್ರಲ್ಲಿ ಒಂದು ಇಟ್ಕೋತೀನಿ ನಾನು. ನಾನು ಒಂದು ಇಟ್ಕೊಂಡೇ ನಿಜವಾಗ್ಲೂ ಕೊಡ್ತೀನಿ ಎಲ್ಲರಿಗೂ. ಸೀರೆ ಎಲ್ರಿಗೂ ಇಷ್ಟ, ಅದು ಎಷ್ಟು ತಗೊಂಡ್ರು ನಮ್ಗೆ ಇನ್ನೂ ಬೇಕು ಮತ್ತು ಬೇಕು ಅನ್ನೋ ಹಂಗೆ ಅಲ್ವಾ. ತುಂಬ ಚೆನ್ನಾಗಿದೆ. ಇದು ಒಂದು ತಗೋತೀನಿ. ನೇವಿ ಬ್ಲೂ ಸಿಲ್ಕ್ saree ಕೂಡ ಸಖತ್ತಾಗಿ ಕಾಣುತ್ತೆ ನನಗೆ, ನಾನು ಅದನ್ನು ಒಂದು ತಗೊಳ್ತಾ ಇದ್ದೀನಿ. ಹಾಗೆ ಈ ಪಿಂಕ್ ಅಲ್ಲಿ ಸಿಲ್ಕ್ ಬಾಟಿಕ್ ಪಿಂಕ್ ಅಲ್ಲಿ ಒಂದೇ ಒಂದು ಲಾಸ್ಟ್ ಟೈಮ್ ಸೀರೆ ಮಿಕ್ಕಿದೆ, ಯಾರಿಗೋಗುತ್ತೋ ಗೊತ್ತಿಲ್ಲ. ಹಾಗೆ ಸಿಲ್ಕ್ ಬಾಟಿಕ್ ಅಲ್ಲಿ wine colour, beautiful wine colour ನೋಡಿ ಎಷ್ಟು ಡಾರ್ಕ್ ಆಗಿದೆ ಅಲ್ವಾ. ಈ ಕಲರ್ ನೇಲ್ ಪಾಲಿಶ್ ಅಥವಾ ಲಿಪ್ಸ್ಟಿಕ್ ಚೆನ್ನಾಗಿರುತ್ತೆ ನೋಡಿ. ಇದು ಫುಲ್ ಲೈನ್ಸ್ ಇದೆ ಸಿಲ್ಕ್ ಅಲ್ಲಿ, ಡಿಫ್ರೆಂಟ್ saree ಇದು, ತುಂಬಾ ಚೆನ್ನಾಗಿದೆ ನೋಡಿ. ಆ ವೈನಲ್ಲಿ ಇಷ್ಟು ಪೀಸ್ ಇದೆ. ಹಾಗೆ ಇದು ನೋಡಿ ಬ್ಲೂ ಅಲ್ಲೇ ಒಂದು ಡಾರ್ಕ್ ಬ್ಲೂ, ಒಂದ್ ರೀತಿ ಪರ್ಪಲಿಶ್ ಬ್ಲೂ ಅಪ್ಪ, ನೇರಳೆ ಹಣ್ಣಿನ ಕಲರ್ ಅಂತಾನೆ ಹೇಳ್ಬೋದಾ ನೋಡಿ. ಹೌದು, ಪರ್ಪಲ್, ಡಾರ್ಕ್ ಪರ್ಪಲ್. ಇದರಲ್ಲಿ ಒಂದು ಐದಾರು ಪೀಸ್ ಕಳ್ಸಿ ಕಳ್ಸಿದ್ದಾರೆ, ತೋರಿಸ್ತೀನಿ. ನಾಲ್ಕೇನೋ ಮೂರೋ ನಾಲ್ಕು ಪೀಸ್ ಇದೆ ಅಷ್ಟೇ ಇದರಲ್ಲಿ. ಹಾಗೆ ಇದ್ರ ಡಿಸ್ಪ್ಲೇ ಬೇಡ ಅನ್ಕೋತೀನಿ ನೋಡಿ. ಈ ಬ್ಯೂಟಿಫುಲ್ ಮಧುಬಾನಿ ಪ್ರಿಂಟ್ saree ನಾನು ಏನ್ ಉಟ್ಟಿದ್ದೀನೋ ಅದೇ ಸೀರೆ ಇಷ್ಟು ಪೀಸ್ ಇದೆ ಇದರಲ್ಲಿ. ಹಾಗೆ ಅದರಲ್ಲೇ ಒಂಚೂರು ಡಾರ್ಕ್ ಅಲ್ಲಿ ಎರಡೇ ಎರಡು ಪೀಸ್ ಇದೆ. ಹಾಗೆ ಲ್ಯಾವೆಂಡರ್ ಕಲರ್, ಲ್ಯಾವೆಂಡರ್ ಕಲರ್ ಅಲ್ಲಿ ಮಧುಬಾನಿ saree. ಈಗ ನಾನು ಏನ್ ಉಟ್ಟಿದ್ದೀನೋ ಇದೇ ಸೀರೆ, ಬ್ಯೂಟಿಫುಲ್ ಬ್ಲೌಸ್ ಕೂಡ ಇದೆ, ಅದರಲ್ಲಿ ಲ್ಯಾವೆಂಡರ್ ಕಲರ್ ಇದೆ, ಇಷ್ಟು ಪೀಸ್ ಇದೆ. ಅದರಲ್ಲಿ ಒಂಚೂರು ಡಾರ್ಕ್ ಅಲ್ಲಿ ಮೂರ್ ಪೀಸ್ ಇದೆ ಮಧುಬಾನಿ. ಮಡ್ ಕಲರ್ ಅಲ್ಲಿ ಎರಡು ಪೀಸ್ ಇದೆ. ಬೇಬಿ ಪಿಂಕ್ ಅಲ್ಲಿ ಒಂದ್ ನಾಲ್ಕು ಪೀಸ್ ಏನೋ ಇದೆ, ನಾಲ್ಕು ಪೀಸ್ ಇದೆ ಬೇಬಿ ಪಿಂಕ್ ಅಲ್ಲಿ ಮಧುಬಾನಿ saree. ಹಾಗೆ ಇದೊಂದು ಲೈಟ್ ಮಧುಬಾನಿ saree, ಇದು ಗ್ರೇ ಅಲ್ಲ, ಹ್ಮ್ ಕಲರ್ ಡಿಸ್ಕ್ರೈಬ್ ಮಾಡಕ್ ನನಗೆ ಬರ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಪ್ರಿಟಿಯಾಗಿದೆ, ಪ್ರಿಂಟ್ಸ್ ತುಂಬಾ ಚೆನ್ನಾಗಿದೆ, ಬ್ಲೌಸ್ ಬಹಳ ಚೆನ್ನಾಗಿದೆ. ಇದು light colour Madhubani print saree. ನಾನು ಮಧುಬಾನಿಯಲ್ಲಿ ಡಾರ್ಕ್ ಕೇಳಿದೆ, ಅವರು ಡಾರ್ಕ್ ಮೇಲೆ ಹೆಂಗ್ ಮ್ಯಾಮ್ ಪ್ರಿಂಟ್ ಮಾಡೋದು ಅಂದ್ರು, ಸರಿ ಬಿಡಿ ಅಂತ ಸುಮ್ಮನಾದೆ. ನಿಮ್ಮೆಲ್ರಿಗೂ ನೆನಪಿದ್ಯಾ, ನಾನು ಮುಂಚೆ ಮುಂಚೆ ಫಸ್ಟ್ ಟೈಮ್ ಅವ್ರ ಹತ್ರ ಸೀರೆ ತಗೊಂಡಾಗ ನಾನು ತುಂಬಾ ಇಷ್ಟಪಟ್ಟು ತಗೊಂಡ ಸೀರೆ ಕೋಟಾ ಚಕ್ ಸೀರೆ ಇದು. ಕಲರ್ ನೋಡಿ ಹೇಗಿದೆ. ಇದಕ್ಕೇನಾದ್ರೂ ನೀವು ನೋಡಿ, ನಾನು ಈಗ ಹಾಕಿದ್ದೀನಲ್ಲ ಈ ತರ ಕಾಂಟ್ರಾಸ್ಟ್ ಬ್ಲೌಸಸ್ ಹಾಕಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಇದು ಒಂದೇ ಒಂದು ಪೀಸ್ ಇದೆ. ನಾನೇ ಇಟ್ಕೋತೀನಿ ಅಂದ್ರೆ ನೀವೆಲ್ಲ ಬೈತೀರಾ. ಒಂದೇ ಒಂದು ಪೀಸ್ ಇರೋದು ಇದು ಈ ಕಲರ್ ಅಲ್ಲಿ. ಕೋಟಾ ಚೆಕ್ಸು ಸೂಪರ್ಬ್ ಆಗಿದೆ. ಇದು ತುಂಬಾ ಅಂದ್ರೆ ರೇರ್ ಕಲೆಕ್ಷನ್, ಇದು ನಮ್ಮಲ್ಲಿ ಎಲ್ಲೂ ಸಿಕ್ಕಲ್ಲ, ಬೆಟ್ ಇದು ಎಲ್ಲೂ ಸಿಕ್ಕಲ್ಲ ಕೋಟಾ ಚೆಕ್ಸು. ಈ ತರ ಪ್ಲೇನ್ ಅಲ್ಲಿ ನೋಡಿ, ಹತ್ತಿರದಿಂದ ತೋರಿಸ್ತೀನಿ.
ಅದರಲ್ಲಿ ಎರಡು ಈ ತರ ಇದೆ, ಆರೆಂಜ್ ಅಲ್ಲ ಇತ್ಲ ರೆಡ್ ಅಲ್ಲ, ಆ ತರದ್ ಎರಡು ಸೀರೆ ಇದೆ. ಆಲಿವ್ ಗ್ರೀನ್ ಅಲ್ಲಿ ಇಷ್ಟು ಪೀಸ್ ಇದೆ. ಹಾಗೆ ಮರೂನ್ ಅಥವಾ ಬ್ರೌನ್ ಏನಂತಿರೋ ನೋಡಿ, ನನ್ನ ಸೀ ಬ್ಲೌಸಿಗೆ ನೋಡಿ ಹೇಗ್ ಕಾಣಿಸುತ್ತೆ, ಸಖತ್ ಕಾಣಿಸುತ್ತಲ್ವಾ? ನನ್ಗೆ ಈ ತರ ತುಂಬಾ ಇಷ್ಟ. ಆಕ್ಚುಲಿ ಇದಕ್ಕೆ ನೀವು ಹಾಕುವಾಗ ವೈಟ್ ಇಲ್ಲಿ ನೋಡಿ ತೋರಿಸ್ತೀನಿ, ಈ ತರ ಬ್ಲೌಸ್ಗಳು ಈ ಸಾರಿಗೆ ಹಾಕ್ಬೇಕು, ಹೆಂಗ್ ಕಾಣಿಸುತ್ತೆ ಗೊತ್ತಾ? ನೀವು ಯಾವ ಆಫೀಸ್, ಯಾವ ಮೀಟಿಂಗ್, ಯಾವ ಇದಕ್ಕಾದ್ರೂ ಹೋಗ್ರಿ, ಪಾರ್ಟಿಗಾದ್ರೂ ಹೋಗ್ರಿ, ಇದು ತುಂಬಾ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಈ ತರ ಬ್ಲೌಸ್, ಕಲಂಕಾರಿ ಬ್ಲೌಸಸ್. ಓಕೆ, ಈ ತರ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ. ಒಂದಷ್ಟು ಬ್ಲೌಸ್ ಪೀಸಸ್ ಇದೆ, ಇಲ್ಲ ಅಂತಲ್ಲ, ನಂಗೆ ಪುರ್ಸೊತ್ತಿಲ್ಲ ನಿಮ್ಗೆ ತೋರ್ಸ್ಲಿಕ್ಕೆ. ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ಕೇಳ್ದವ್ರಿಗೆ ಹಾಕ್ತೀನಿ ಫೋಟೋಸ್. ಇದೊಂದು ಬ್ಯೂಟಿಫುಲ್ ಕಲರ್, ಒಂದೇ ಒಂದ್ ಪೀಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಹಾಗೆ ನಿಮ್ಮೆಲ್ಲರ most favourite line silk saree, super ಅಂದ್ರೆ ಸೂಪರ್. ಎಷ್ಟು ಜನ ಇದನ್ನ ಅಪ್ರಿಶಿಯೇಟ್ ಮಾಡಿ ನಂಗೆ ಎಲ್ಲರೂ ಶೇರ್ ಮಾಡ್ತಾರಲ್ವಾ, ಬೇರೆ ಸೇಲ್ ಮಾಡೋರು, ಅವರು thanks ಅಂತ ಹಾಕಿರೋದು, ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಅಂತ ಹೇಳಿದ್ದು. ನಂಗೆ ಅದು ಹಾಕೋದೇ ಮರ್ತೋಗುತ್ತೆ. ಎಷ್ಟ್ ಎಲ್ಲ ನನ್ನಲ್ಲಿರೋ ಮೋಸ್ಟ್ ಪೀಪಲ್ ಇಷ್ಟಪಟ್ಟಿರೋಂಥದ್ದು ಈ ಲೈನ್ ಸಿಲ್ಕ್ saree. ನಾನೇ ಇಟ್ಟಿರೋದು ಹೆಸರು. ಇದು ಸಿಲ್ಕ್ saree. Saree ಈ ತರ ಬಾರ್ಡರ್ ಬರುತ್ತೆ, ಸೆರಗು ಮಾತ್ರ ಈ ತರ ಬರುತ್ತೆ. ಇದು ನೋಡಿ ಕಲರ್ ಹೇಗಿದೆ ನೋಡಿ ನೀವು, ಮೆಜೆಂಟಾ ಕಲರ್ ಇದು ಸಕ್ಕತ್ತಾಗಿದೆ. ಇದು ಲೈನ್ ಸಿಲ್ಕ್ ಅಲ್ಲಿ ಇಷ್ಟು ಪೀಸ್ ಇದೆ ಮೆಜೆಂಟಾ ಕಲರ್ ಅಲ್ಲಿ line silk saree. Actually batik ಸಾರಿಗಳಿಗಿಂತ ಒಂದು ಹಂಡ್ರೆಡ್ ರುಪೀಸ್ ಇದು ಕಡಿಮೆನೇ ಇರುತ್ತೆ ನಿಮ್ಗೆ. ಹಾಗೆ ಲೈನ್ ಸಿಲ್ಕ್ ಅಲ್ಲಿ ಫುಲ್ ಡಾರ್ಕ್ ಬ್ರೌನ್ ಬ್ರೌನ್ ನೋಡಿ, ನಾವು ಆ ಹೆಂಗೆ ಹೇಳಿ I shadows ಅಥವಾ ಐಬ್ರೋ ಇದು ಮಾ ಇದು ಮಾಡಕ್ಕೆ ಯೂಸ್ ಮಾಡ್ತೀವಿ ಆ ಕಲರ್ ಇದು ಡಾರ್ಕ್ ಬ್ರೌನ್ ಇದು. ಆ ಡಾರ್ಕ್ ಬ್ರೌನ್ ಅಲ್ಲಿ ಇಷ್ಟು ಪೀಸ್ ಇದೆ, ನಿಮ್ಗೆ ಬೇಕಾದ್ರೆ ಆರ್ಡರ್ ಹಾಕಿ. ಹಾಗೆ ಆ ಡಾರ್ಕ್ ಬ್ರೌನ್ ಅಲ್ಲಿ ಇನ್ನೂ ಇಷ್ಟು ಪೀಸ್ ಇದೆ. ರಾಣಿ ಪಿಂಕ್ ಅಂದ್ರೆ ಬ್ರೈಟ್ ಪಿಂಕ್, ಇದರಲ್ಲಿ ಲೈನ್ ಸಿಲ್ಕ್ ಅಲ್ಲಿ ಈ ಬ್ರೈಟ್ ಪಿಂಕ್ ಅಲ್ಲಿ ಎಷ್ಟು ಪೀಸ್ ಇದೆ ತೋರಿಸ್ತೀನಿ. ಇಷ್ಟು ಪೀಸ್ ಕಳ್ಸಿದ್ದಾರೆ ಬ್ರೈಟ್ ಪಿಂಕ್ ಅಲ್ಲಿ. ಬ್ಯೂಟಿಫುಲ್ ಡಾರ್ಕ್ ಗ್ರೇ ಅಲ್ಲಿ ಎರಡೇ ಎರಡು ಪೀಸ್ ಇದೆ ಡಾರ್ಕ್ ಗ್ರೇ. ಲೈನ್ ಸಿಲ್ಕ್ ಅಲ್ಲಿ ಆಲಿವ್ ಗ್ರೀನ್ saree ಇದು, ಆಲಿವ್ ಗ್ರೀನ್ ನೋಡಿ ಇಷ್ಟು ಪೀಸ್ ಇದೆ. ಸೀರೆಗಳನ್ನೆಲ್ಲ ಬಿಚ್ಚಿ ನೋಡಿರಲ್ಲ, ಅಕಸ್ಮಾತ್ ನೀವು ಓಪನ್ ಮಾಡಿದಾಗ ಡ್ಯಾಮೇಜ್ ಇದ್ರೆ ಸೀರೆ ಡೆಫಿನೆಟ್ಲಿ ವಾಪಸ್ ಕಳಿಸಿ ಆಯ್ತಾ. ಹಾಗೆ ಕಲರ್ ಏನ್ ಕಾಣಿಸ್ತಿದ್ಯೋ ಇದೇ ಕಲರ್ ಇರುತ್ತೆ, ತಗೊಂಡ್ಬಿಟ್ಟು ನನಗೆ ಇದಿಷ್ಟ ಆಗಿಲ್ಲ ಅಂತ ವಾಪಸ್ ಕಳಿಸ್ಬೇಡಿ ದಯವಿಟ್ಟು. ನನ್ಗೆ ಎಷ್ಟು ಗೊತ್ತಾ, ಸುಮಾರು ಆ ಥರ ಮಾಡಿರೋರ್ಗೆ ನನಗೆ ರಿಪೀಟ್ ಕಳ್ಸೋಕೆ ತುಂಬಾ ಮನ್ಸಿಗೆ ಬೇಜಾರಾಗತ್ತೆ. ತಗೊಳ್ಳುವಾಗ ನೋಡಿ ತಗೊಳ್ಳಿ, ಓಕೆ. ತರಿಸ್ಬಿಟ್ಟು ನನಗೆ ಅದು ಇಷ್ಟ ಆಗಿಲ್ಲ ಇದು ಇಷ್ಟ ಆಗಿಲ್ಲ ಅಂತ ಹೇಳಿ ಏನು ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಸೀರೆಗಳೆಲ್ಲ ಸಾವಿರ ಸಾವಿರದ ಒಳಗಿನ ಸೀರೆಗಳಿಗೆ ನಾವು ಮತ್ತೆ ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ನನಗೆ ನೂರು ಇನ್ನೂರು ರೂಪಾಯಿ ಹೋಗ್ಬಿಟ್ರೆ, ನಿಜ ಹೇಳ್ತೀನಿ, ನಾನ್ ಕೈಯಿಂದ ಲಾಸ್ಟ್ ಟೈಮಲ್ಲಿ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ನನಗೆ ನಾನ್ ಕೈಯಿಂದ ಕೊಟ್ಟಿದ್ದೀನಿ. ನನ್ಗೆ ಯಾಕೆ ಬೇಕಿದು ಅಂತ ಅನ್ಸ್ಬಿಡುತ್ತೆ ಫೈನಲಿ, ಸಾರಿ. ಹಾಗೆ ನೋಡಿ ಇದೊಂದು ರೀತಿ ಎಲ್ಲೋ ಎಲ್ಲೋ ಅನ್ಲ, ಮಸ್ಟರ್ಡ್ ಎಲ್ಲೋ ಅಂತ ಸಕ್ಕದಾಗಿದೆ. ಎರಡೆರಡು ಪೀಸ್ ಇದೆ. ಡಾರ್ಕ್ ಬ್ರೌನ್ ನೋಡಿದ್ರಿ ಆವಾಗಲೇ, ಫುಲ್ ಡಾರ್ಕ್, ಅದರಲ್ಲಿ ಬ್ರೌನ್, ನಾರ್ಮಲ್ ಬ್ರೌನ್ ಕಲರ್, ಅದರಲ್ಲಿ ಇಷ್ಟು ಪೀಸ್ ಇದೆ ನೋಡಿ. ತುಂಬಾ ಜನ ಅಫಿಷಿಯಲಿ ಇಷ್ಟಪಡೋದು ಬ್ಲ್ಯಾಕ್ ಕಲರ್. ನನ್ನ ಫೇವ್ರೇಟ್ ಕೂಡ ಬ್ಲ್ಯಾಕ್ ಕಲರ್. ಲೈನ್ ಸಿಲ್ಕ್ ಅಲ್ಲಿ ಬ್ಲ್ಯಾಕ್ saree ತರಿಸ್ತಾ ಇದ್ದಂಕ್ಲೆ ನಮ್ಮ ಅಕ್ಕ ಎಲ್ಲ ತಗೊಂಡ್ಬಿಟ್ರು ಲಾಸ್ಟ್ ಟೈಮು. ಈ ಬ್ಲ್ಯಾಕ್ saree ಲಾಸ್ಟ್ ಒಂದು ಉಳಿದಿರ್ಲಿಲ್ಲ. ಸೂಪರ್ ಆಗಿದೆ ಬ್ಲ್ಯಾಕ್ saree. ಹಾಗೆ ನನಗ್ ಬೇಕು ನಿನಗ್ ಬೇಕು. ಈಗ ನೋಡಿ ಜಗಳ ಶುರು ಆಗತ್ತೆ. ಲೈನ್ ಸಿಲ್ಕ್ ಸ್ಯಾರಿಯಲ್ಲಿ ಪರ್ಪಲ್ ಕಲರು ನನಗೆ ತುಂಬಾ ಇಷ್ಟ, ನನಗೆ ಕಳಿಸಿ ಅಂತೇಳಿ ಪ್ರೀ ಆರ್ಡರ್ ಎಷ್ಟಿದೆ, ನಾನು ಎಷ್ಟು ಜನ ದುಡ್ಡು ವಾಪಸ್ ಹಾಕಿದ್ದೀನಿ ಗೊತ್ತಾ ಈ ಕಲರ್ಗೆ. ಏನಿದು ಇಷ್ಟೆಲ್ಲ ಕಲೆಕ್ಷನ್ಸ್ ಅಂತ ಅನ್ಕೊಳ್ತೀರಾ, ಒಂದೇ ಸಲಕ್ಕೆ ಕಳಿಸ್ಬಿಟ್ಟಿದ್ದಾರೆ. ನಿಜವಾಗ್ಲೂ ನನಗೆ ಕೋಪ ಮಾಡ್ಕೊಳ್ಳ, ಬೇಜಾರ್ ಮಾಡ್ಕೊಳ್ಳ, ಅಥವಾ ನನ್ಗೆ ನನ್ ಮೇಲೆ ನನಗೆ ಬೇಜಾರಾಗ್ಬಿಟ್ಟಿದೆ ಹೆಂಗೆ ನಾನು ಹ್ಯಾಂಡ್ಲ್ ಮಾಡಿ ಮಾಡ್ಲಿ ಅಂತ. ಅದಕ್ಕೆ ದಯವಿಟ್ಟು ಒಂದ್ ರಿಕ್ವೆಸ್ಟ್ ಮಾಡ್ತೀನಿ, ಇಷ್ಟು ಕಲೆಕ್ಷನ್ಸ್ ಇರೋದ್ರಿಂದ ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ, ಟೈಮ್ ಕೊಡಿ ನನಗೆ, ನಾನು ತಲುಪಿಸ್ತೀನಿ. ಒಂದು ಹತ್ತು ದಿನ ಆದರೂ ನಿಮಗೆ ಟೈ ತಲುಪೋಕೆ ಟೈಮ್ ತಗೊಂಡು ನನಗೆ ಕೊಡಿ, ನಾನು ಅಷ್ಟರಲ್ಲಿ ಡೆಫಿನೆಟ್ಲಿ ತಲುಪಿಸ್ತೀನಿ. ಹಾಗೆ ಇದು ಮರೂನ್ ಅಲ್ಲ, ಡಾರ್ಕ್ ರೆಡ್. ಇದು ಡಾರ್ಕ್ ರೆಡ್ ಅಲ್ಲಿ ಇಷ್ಟು ಪೀಸ್ ಇದೆ ನೋಡಿ. ಲೈನ್ ಸಿಲ್ಕ್ ಅಲ್ಲಿ ಡಾರ್ಕ್ ರೆಡ್, ಪೇಸ್ಟಲ್ ಕಲರ್ ಅಲ್ಲಿ ಎರಡು ಪೀಸ್ ಇದೆ. ಇದು ತುಂಬಾ ಜನ ಕೇಳಿದ್ರು ಪಾಪ, ಎರಡೇ ಕಳ್ಸಿದ್ದಾರೆ, ಎರಡೇ ಕಲರ್ ಇರೋದು. ಆ ಬ್ಯೂಟಿಫುಲ್ ಗ್ರೇ ಅಪ್ಪ, ಇದೊಂಥರ ಡಿಫ್ರೆಂಟ್ ಗ್ರೇ. ಲೈನ್ ಸಿಲ್ಕ್ ಅಲ್ಲಿ grey colour. Olive green, olive green ಅಲ್ಲಿ ಇಷ್ಟು ಪೀಸ್ ಕಳ್ಸ್ಕೊಟ್ಟಿದ್ದಾರೆ. ಅಂಡ್ ನಿಮ್ಮ ನಮ್ಮ ಫೇವ್ರೆಟ್ ಯೆಲ್ಲೋ ಕಲರ್ ಇಷ್ಟು ಪೀಸ್ ಇದೆ. ಅಂಡ್ ಗ್ರೀನ್ ಕಲರ್ ಕಳಿಸಿದ್ದಾರೆ ಈ ಸಲ, ಗ್ರೀನ್ ಅಲ್ಲಿ ಇಷ್ಟು ಪೀಸ್ ಇದೆ. ಅಂಡ್ ಈ ಪಿಂಕ್, ಈ ಕಲರ್ ಪಿಂಕ್ ಅಲ್ಲಿ, ಅಂದ್ರೆ ಈ ಪಿಂಕ್ ಕಲರ್ ಅಲ್ಲಿ ಇಷ್ಟು ಪೀಸ್ ಇದೆ. ಹಾಗೆ ಸಿಲ್ಕ್ ಬಾಟಿಕ್ ಅಲ್ಲಿ ಗೋಲ್ಡ್ ಕಲರ್ ಅಲ್ಲಿ ಇಷ್ಟು ಪೀಸ್ ಇದೆ, ಗೋಲ್ಡ್ ಕಲರ್. ಹಾಗೆ ಎಲ್ಲ ಮಂಗಳಗಿರಿದು ಸೇಲ್ ಆಗ್ಬಿಟ್ಟಿದೆ. ಸ್ಮಾಲ್ ಚೆಕ್ಸ್ ಅಲ್ಲಿ ತುಂಬಾ ಜನ ಕೇಳಿದ್ದು ಈ ಮರೂನ್ ಕಲರ್ದು ಮಂಗಳಗಿರಿ, ಸಿಲ್ವರ್ ಅಂಡ್ ಗೋಲ್ಡ್ ಎರಡೂ ಕಾಂಬಿನೇಷನ್ ಅಲ್ಲಿ ಇನ್ನಿಷ್ಟೇ ಬಾಕಿ ಇರೋದು, ಯಾರಿಗ್ ಬೇಕೋ ಆರ್ಡರ್. ಹಾಗೆ ಲಾಸ್ಟ್ ಟೈಮ್ ತೋರಿಸಿದೆ ಲೀಫ್ ಡಿಸೈನ್, ಲೀಫ್ ಡಿಸೈನ್ ಅಲ್ಲಿ ಪಿಂಕ್ ಅಂಡ್ ಗ್ರೇ ಆ ಕಾಂಬಿನೇಷನ್ ಅಲ್ಲಿ ನೋಡಿ. ಲಾಸ್ಟ್ saree ಇದು ಒಂದು ಪೀಸ್, ಲಾಸ್ಟ್ ಟೈಮ್ ಸೀರೆ ಇದು ಉಳಿದಿರೋದು, ಇದೊಂದು ಪೀಸು. ಇಲ್ಲ ಅಂತ ಹೇಳ್ಬಿಟ್ಟೆ ಯಾರಿಗೋ ಪಾಪ, ಮತ್ತೆ ಅವರು ಯಾರು ಅಂತ ನನಗೆ ಮರ್ತೋಯ್ತು. ಇದು ಒಂದು ಪೀಸ್ ಉಳಿದಿದೆ. ಸೊ ನೋಡಿದ್ರಲ್ಲ, ಇಷ್ಟು saree ಕಲೆಕ್ಷನ್ಸ್ ಇದೆ. ನಿಮಗೆ ಏನ್ ಬೇಕು ನೀವು ಆರ್ಡರ್ ಮಾಡಿ, ಟೈಮ್ ಕೊಡಿ, ನಾನು ನಿಮ್ಗೆ ತಲುಪಿಸ್ಕೊಡ್ತೀನಿ. ಹಾಗೆ ಲಾಸ್ಟ್ ಟೈಮ್ ಕಳಿಸಿದವ್ರಿಗೆ ನಾನು ಇನ್ನೂ ಕಳಿಸಿಲ್ಲ ಅಂದ್ರೆ ಅಮೌಂಟ್ ನನ್ನ ಹತ್ರನೇ ಇದ್ರೆ ಅವರು ಕೂಡ ರಿಮೈಂಡ್ ಮಾಡಿ ಕಳಿಸ್ಕೊಡ್ತೀನಿ, ಓಕೆನಾ? ಸೊ ಇದು ಕಂಪ್ಲೀಟ್ ಕಲೆಕ್ಷನ್ಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮಗೆ ಬೇಕಾಗಿದ್ರೆ ಆರ್ಡರ್ ಮಾಡಿ, ಸ್ಕ್ರೀನ್ಶಾಟ್ ಕಳಿಸಿ. ನನ್ನ number nine one zero eight two eight two four five four. Screen ಮೇಲೆ ಕೂಡ ನಂಬರ್ ಇರುತ್ತೆ, ಕಳಿಸ್ಕೊಡಿ. Thank you.